ಒಂದು ವ್ಯಕ್ತಿಗಾಗಲಿ, ದೇಶದ ಯಾವುದೇ ಒಂದು ಮೂಲೆಯಲ್ಲಿ ಏನಾದರೂ ಒಂದು ಯಾವುದೇ ದೇಶದವರು ತೊಂದರೆ ಕೊಟ್ಟರು ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ. ಈಗೇನು ನಡೀತಾ ಇದೆ, ನಿನ್ನೆ ರಾತ್ರಿ ನಡೆದಿದೆ, ನಾವು ಯಾರ ಸುದ್ದಿಗೂ ಹೋಗೋದಿಲ್ಲ. ಇವತ್ತಿನಿಂದಲ್ಲ, ಹಿಂದಿನ ಇತಿಹಾಸ ನೋಡಿದರೂ ಹೌದು, ಈಗೂ ಹೌದು, ಮುಂದೂ ಹಾಗೆ. ಸುಮ್ಮನೆ ಸುಮ್ಮನೆ ನಮ್ಮ ದೇಶಕ್ಕಾಗಲಿ ಅಥವಾ ಯಾವುದೇ ಒಂದು ನಮ್ಮ ಪ್ರಜೆಗಳಿಗೆ ತೊಂದರೆ ಆಯಿತು ಅಂದಳಾದರೆ ನಾವು ಸುಮ್ಮನೆ ಇರಲಿಕ್ಕೆ ಆಗೋದಿಲ್ಲ. ಇದು ನಾವು ಉತ್ತರ ಕೊಡ್ತಾ ಇದ್ದೇವೆ. ಇನ್ಮೇಲೆ ನಮ್ಮ ದೇಶದ ವಿಷಯದಲ್ಲಿ ಅಥವಾ ದೇಶದ ಯಾವುದೇ ರೀತಿಯಲ್ಲಿ ತೊಂದರೆ ಕೊಟ್ಟರು ನಾವು ಎಲ್ಲದಕ್ಕೂ ರೆಡಿ ಇದ್ದೇವೆ ಅಂದೇಳಿ ನಾವು ಇವತ್ತು ಏನು ನಡೀತಾ ಇದೆ ಈಗ ಅದು ನಮ್ಮ ಸಂದೇಶ ಅಂದೇಳಿ ತಿಳ್ಕೊಂಡು ಎಲ್ಲರೂ ಬೇರೆ ಬೇರೆ ದೇಶದವರಿಗೂ ಇದು ಎಚ್ಚರಿಕೆ. ಉದ್ದೇಶ ಇಷ್ಟೇ, ಶಾಂತಿಯುತವಾಗಿರಬೇಕು, ಯಾರಿಗೂ ತೊಂದರೆ ಆಗಬಾರ್ದು, ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಬದುಕಬೇಕು ಅಂದೇಳಿ ಉದ್ದೇಶದಿಂದ ಇದ್ದಂಥವ್ರು. ನಮಗೆ ತೊಂದರೆ ಆದಾಗ ನಾವು ಸುಮ್ಮನೆ ಇರಲಿಕ್ಕೆ ಆಗೋದಿಲ್ಲ.